ಲೇಲ್ಯಾಂಡಾ?
ಹಾಂ ಸರ್, ವಾಟ್ಸಪ್ ಮಾಡಿದ್ದೀನಲ್ಲ ಅದೇ ಸರ್.
ಓಕೆ, ಯಾವುದು ಎಲ್ ಎಸ್ಸಾ ಯಾವ್ದು ಬರುತ್ತದು?
ಪ್ಲಸ್ ಇದೆ ಸರ್.
ದೋಸ್ತ್ ಪ್ಲಸ್ಸಾ?
ಹಾಂ ಸರ್.
ಓಕೆ, ಯಾವ್ದು ಮಾಡಲು?
Two thousand eighteen sir.
Okay, ಎರಡು ಸಾವಿರದ ಹದಿನೆಂಟು. ಓನರ್ ಎಷ್ಟಾಗಿದ್ದಾರೆ?
Sir third owner sir.
ನೀವು ತರ್ಡ್ ಓನರಾ?
ಹಾಂ ಸರ್.
ಎಷ್ಟು ಓಡಿದೆ ಗಾಡಿ?
ಎರಡು ಲಕ್ಷ ಮೂವತ್ತು ಸಾವಿರ ಸರ್.
ಎರಡು ಮೂವತ್ತು.
ಹಾಂ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದಾವೆ ಗಾಡೀಲಿ?
ಹಿಂದ್ಗಡೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ಮುಂದ್ಗಡೆ ಮೂವತ್ತು ಪರ್ಸೆಂಟ್ ಇದೆ ಸರ್.
ಓಕೆ, ಸ್ಟೆಪ್ನಿ ಐತಾ?
ಹಾಂ ಇದೆ ಸರ್, ಸ್ಟೆಪ್ನಿ ಇದೆ.
ಹ್ಞೂ.
ಮತ್ತು ಆ ವುಡ್ಡಿಗೆ ಕಲರ್ ಮಾಡಿಸಿದ್ದೀನಿ ಸರ್.
ವುಡ್ಗೆ ಅಂದರೆ ಎಲ್ಲಿ?
ಹಿಂದ್ಗಡೆ ಸರ್, ಲೋಡ್ ಆಗ್ತೇವಲ್ಲ ಅಲ್ಲಿ ಸರ್.
ಪ್ಲಾಟ್ಫಾರಮ್ ಹಿಂದ್ಗಡೆ?
ಹಾಂ ಸರ್.
ಹಾಂ ಹಾಂ ಎಫ್ ಸಿ ಇನ್ಸೂರೆನ್ಸು?
ಎಲ್ಲ ಕ್ಲಿಯರ್ ಇದೆ ಸರ್.
ಎರಡು ರನ್ನಿಂಗ್ ಇದಾವಾ?
ಹಾಂ ಸರ್.
ಓಕೆ, ಗಾಡಿ ಕಂಡೀಷನ್ನು?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್. ಏನೋ ಒಂದು ಸ್ವಲ್ಪ ಸ್ವಲ್ಪ ಒಂದು ಐದು ಆರು ಸಾವಿರ ರೂಪಾಯಿ ಕೆಲಸ ಬರ್ಬೋದು ಸರ್.
ಹಾಂ ಹಾಂ ಏನು ಬರುತ್ತೆ ಅಂತ ಅದು?
ಮೈನರ್ ಕೆಲಸ, ಮೈನರ್ ಕೆಲಸ ಸರ್. ಅದು ಸಕಪ್ ಸರ್, ಮತ್ತು ಮುಂದೆ ಒಂದು ಸ್ವಲ್ಪ ಕುಲ್ನಡ್ದು ಇದು ಇದೆಯಲ್ಲ ಸರ್, ಅದು ಅದಕ್ಕೇನಂತಾರೆ ಸರ್?
ಹ್ಞೂ, ಇರಲಿ ಬಿಡಿ.
ರೇಡಿಯೇಟ್ರ್ ಸರ್.
ಹಾಂ.
ಅದನ್ನೊಂದು ಸ್ವಲ್ಪ ಇದು ಮಾಡ್ಕೋಬೇಕು ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
ಓಕೆ, ಗಾಡಿ ಎಲ್ಲ ಏನು ಡೆಂಟು ಸ್ಕ್ರಾಚ್ ಆ ಥರ ಏನಿಲ್ಲ?
ಇಲ್ಲ ಸರ್, ಸ್ವಲ್ಪ ಸ್ವಲ್ಪ ಸ್ಕ್ರ್ಯಾಚ್ ಇದೆ ಸರ್.
ಹ್ಞೂ ಹ್ಞೂ.
ಅಷ್ಟೇ, ಮತ್ತೇನಿಲ್ಲ ಸರ್.
ಓಕೆ, ಗಾಡಿ ಫೈನಾನ್ಸ್ ಏನಾದ್ರು ಇದೆಯಾ?
ಇಲ್ಲ ಸರ್, ಏನಿಲ್ಲ, ಕ್ಲಿಯರ್ ಇದೆ ಸರ್.
ಫುಲ್ ಕ್ಯಾಶಲ್ಲಿ ಇದೆಯಾ?
ಹಾಂ ಸರ್.
ಓಕೆ, ಹಂಗಂದ್ರೆ ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ?
ಹಾಂ ಸರ್, ಎಲ್ಲ ಇದೆ ಸರ್. ಮತ್ತು ಇದು ಆರ್ ಸಿ ಕಾರ್ಡ್ ಕಳೆದೋಗಿದೆ ಸರ್, ಅದನ್ನು ನಾನು ಮಾಡಿಕೊಡ್ತೀನಿ.
ಓಹೋ.
ಹಾಂ ಸರ್.
ಡೂಪ್ಲಿಕೇಟ್ ಇದೆಯಾ ಈಗ?
ಹಾಂ, ಡೂಪ್ಲಿಕೇಟ್ ಇದೆ ಸರ್.
ಅಂದರೆ ಜೆರಾಕ್ಸ್ ಇಟ್ಕೊಂಡಿದ್ರೆ ಒರಿಜಿನಲ್ ಕಳೆದೋಗಿದೆ?
ಒರಿಜಿನಲ್ ಕಳೆದೋಗಿದೆ ಸರ್, ಅದು ಜೆರಾಕ್ಸ್ ಇದೆ ಅಲ್ವಾ, ಅದು ಇದೆ ಸರ್.
ಹಾಂ ಹಾಂ ಈಗ ತೊಗೊಳೋರಿಗೆ ಹೊಸ ಕೊಡ್ತೀರಾ ನೀವು?
ಹಾಂ, ಹೊಸ್ದಾಗಿ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ವಿಜಯಪುರ ಜಿಲ್ಲೆಯಲ್ಲಿ ಸರ್.
ವಿಜಯಪುರ ಜಿಲ್ಲೆ?
ಹಾಂ ಸರ್, ತಾ ಇಂಡಿ ತಾಲೂಕು ತಾಂಬಾ ಗ್ರಾಮದಲ್ಲಿ ಸರ್.
ಅದೇ ವಿಜಯಪುರ. ಓಕೆ, ವಿಜಯಪುರ ಜಿಲ್ಲೆ ಇಂಡಿ ತಾಲೂಕು.
ತಾಂಬಾ ಗ್ರಾಮ ಸರ್.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ನಲ್ವತ್ತು ಕಿಲೋಮೀಟ್ರ್ ಸರ್ ವಿಜಯಪುರದಿಂದ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಹಾಂ ಸರ್, ಐದು ಐವತ್ತು ಹೇಳ್ತಾ ಇದ್ದೀನಿ ಸರ್.
ಐದು ಲಕ್ಷ ಐವತ್ತು ಸಾವಿರ?
ಹಾಂ ಸರ್.
ಹದಿನೆಂಟಲ್ಲ ಮಾಡಲು?
ಹಾಂ ಸರ್.
ಓಕೆ, ಏನು ಕಡಿಮೆ ಆಗುತ್ತಾ?
ಹಾಂ, ಕಡಿಮೆ ಆಗುತ್ತೆ ಸರ್, ಬಂದರೆ ಏನು ಮ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದೆ ಸರ್.
ಸರಿ ಸರ್, ಆಯ್ತು, ಅಪ್ಲೋಡ್ ಮಾಡ್ತೀನಿ ಬಿಡಿ.
ಹಾಂ sir, thank you sir.
okay Okay.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಒಂದು ಮೊಬೈಲ್ ನಂಬರ್ ಹಾಕಿರ್ತೀವಿ. ಅದು ಡೈರೆಕ್ಟ್ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನೀವು ಓ, ಗಾಡಿ ಏನಾದರೂ ನಿಮಗೆ ಓಕೆ ಆಯಿತು ಅಂದರೆ ಅವರು ಹೇಳೋ ರೇಟು ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನಾಗುತ್ತೆ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಅಡ್ವಾನ್ಸ್ ಆಗಿ ಫೋನ್ಪೇ ಗೂಗಲ್ ಪೇ ಯಾವುದು ಮಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾ, ಮತ್ತು ಈ ಗಾಡಿ ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಏನಿರುತ್ತೆ ಅಲ್ಲಿ ಇಲ್ಲಿ ಹುಡ್ಕೋಕೆ ಹೋಗ್ಬೇಡಿ, ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಓನರ್ ನಂಬರು ವೀಡಿಯೋ ಕೆಳಗಡೆ ಇರುತ್ತೆ, ಅವ್ರಿಗೆ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟಾದರೆ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ dost ಪ್ಲಸ್ ಅಂತರ್ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. Thank you.